ನಿಮ್ಮ ಪ್ರಕಾರ ಹನ್ನೊಂದು ಗಂಟೆ ಅಂದ್ರೆ ಎಷ್ಟು ಗಂಟೆ ಅಂತ ಗೊತ್ತಾಗ್ಲಿಲ್ಲ.
ಸಂಡೇ ಅಲ್ಲ.
ಅದು ವಾರ ಏನ್ ಮಾಡ್ತೀರಿ ಮತ್ತೆ?
ನಿನ್ಗೆ ಯಾಕೆ ಆಮೇಲೆ?
ಹಾಂ, ಮೂರನೇ ಮೀಟಪ್, ಬಟ್ ಭಾಳ ಜನ ಕೈ ಕೊಟ್ಟಿದ್ದಾರೆ. ಬೇಜಾರಾಗ್ತಾ ಇದೆ, ನಿಜ- ಯಾಕೆ ಇಷ್ಟ ಆಗ್ತಾ ಇಲ್ಲ. ಇದು ಜಾಸ್ತಿ ಫನ್ ಇರುತ್ತೆ, ಯಾಕಂದ್ರೆ ಮಗ ಖತರ್ನಾಕ್ ಅದಾನೆ. ನೀವ್ ಅನ್ಕಂಡಂಗಲ್ಲ ನಮ್ಮ ಗುರು.
ಹಂಗಲ್ಲ ಹಂಗಲ್ಲ, ಸೆಕೆಂಡ್ ಮೂವಿ ನಿನಗೆ ಸಂಬಂಧಿಸಿದ್ದು, ವಯಸ್ಸಾತ್ ಮದ್ವೆ ಮಾಡ್ರು ಅಂತೇಳಿ.
ಮತ್ತೆ ಹೆಂಗ್ ಕಂಟ್ರೋಲ್ ಮಾಡ್ಕೊಂತಿರೋದು?
ಈ ಥರ ನಾಡ್ಬೋದಂತೆ ನೋಡಿ.
ಟ್ರಾನ್ಸ್ಫಾರ್ಮೇಶನ್ ವಿಡಿಯೋ ಬರುತ್ತೆ.
ದಾವಣಗೆರೆ ಪಕ್ಕ ಇನ್ನೊಂದು ದಾವಣಗೆರೆ ಜದ ಜಿಲ್ಲೆ ಅಲ್ಲ, ದುರ್ಗನೇ ದುರ್ಗ. ನಮ್ಮರಿಗೋಸ್ಕರ ನಾವ್ ಏನಾರ ಆಗಾನೇನಮ್ಮ ಈ ವರ್ಡ್ಸ್ ಅಷ್ಟೇ ಬರೋದು.
ಏ, ಇಂಗ್ಲೀಷ್ ಮಾತಾಡ್ಬಿಟ್ಟು ಅಣ್ಣ ಚಪ್ಪಲಿ ನೋಡ್ರಿ.
ಚಪ್ಪಲಿ ಹೊಡೀರು.
ಸುಡ್ರಿ, ಸುಮ್ಮನೆ ಕೂತಿರಲ್ಲ.
ಬ್ರದರ್, ಯಾವಾಗ ಮದ್ವೆ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಇದು ಮಾಡಿದ್ದು ಊಟದ್ದು ಕೇಳ್ರಿ, ಇವ್ರಿಗೆ ಮಾತಾಡಕ್ಕೆ ಬಿಡಲ್ಲಪ್ಪ ನನಗೆ.
ನಾನು ಏನಯ್ಯ ತಪ್ಪು ಮಾಡ್ದೆ?
ಇವ್ರು ಬರೇ ಡಾಮಿನೇಟ್ ಮಾಡ್ತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಯಾ ಡಾಮಿನೇಟ್ ಅಂದ್ರೆ ಹೇಳಿ.
ತಗೊಂಬಂದೆ ಚೆನ್ನಾಗಾತು.
ಅಲ್ಲ, ಏನೇನ್ ತಂದಾರ ನೋಡೋಣ. ನೀವು ಯೂಟ್ಯೂಬರ್ಸ್ ಮಾಡಕ್ ಹೋಗ್ಬೇಡ ನೀನು ಸುಮ್ಮನೆ.
ಮಾಡಿಲ್ಲ ಅಣ್ಣ.
ಎಲ್ಲರೂ ಹಾಳು ಮಾಡ್ತಿರೋದು ಇವನೇ. ಹೆಸರು ಹೇಳು. ನಿನ್ ಚಾನಲ್, ಹೊಸ ಚಾನಲ್ ಹೆಸರು ಪ್ರಮೋಷನ್ ಮಾಡ್ಕೊಂತ ಇಲ್ಲ. ಯಾವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಏನ್ ಮಾಡ್ತಾರೆ ಗೊತ್ತೇ ಆಗಲ್ಲಪ್ಪ. ಶ್ರಮ ಆಗದಂಗೆ ಏನೋ ಸಾಧ್ಯ ಇಲ್ಲ.
ಮಾಡ್ರಿ ಅಂದ್ರೆ ಇವಾಗ ನಮಗೆ ಯೂಟ್ಯೂಬರ್ಸ್ ಆಗಿ ನೀವೇ ನಮಗೆ ಸಪೋರ್ಟ್ ಮಾಡಲ್ಲ ಅಂದಾಗ ಅವ್ರು
ನೀವೆಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ರ ಅಂತ ಅವ್ರು ಅನ್ಕೊಂಡಾರೆ.
ಕಾಂಪಿಟೇಷನ್ ಇಲ್ಲ ಬ್ರದರ್, ನಾವು ಅಲ್ಗ ನಮ್ದೇನು ಅಂತ ನಾವ್ ಹೇಳ್ಬಾರ್ದಾ? ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತೆ.
ಅವ್ರ ಮಾತು ಕೇಳ್ಬಿಡ್ರಿ, ನನ್ ಮಾತು ಕೇಳ್ರಿ.
ಏನ್ ಗೊತ್ತಾ?
ನನ್ ಮಾತು ಕೇಳ್ರಿ ನಿಮಿಷ.
ಈಗ ಗ್ರೂಪ್ ಅಂತ ಯಾಕೆ ಮಾಡಿರ್ತಾರಪ್ಪ ನೋಡ್ರಿ, ನಿಮಗಾದ್ರೆ ಕೊಟ್ಟಾರೆ, ನಿಮಗಾದ್ರೆ ಕೊಟ್ಟಾರೆ. ನಮಗೆ ಗೊತ್ತಿರ್ಲಿಲ್ಲಪ್ಪ ಇಷ್ಟು ಮಾಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಬ್ರದರ್. ಬಿಡ್ರಿ, ಮನ್ಸಿಗೆ ನೋವಾಗೈತ್ರಿ.
ಮಾತು ಕೇಳಂಗಿಲ್ಲ ಅವರು.
ರೀ, ಸಣ್ಣ ಸಣ್ಣ ಮ್ಯಾಟ್ರ್ಗಳನ್ನ ಉಪ್ಪು ಅಂತ ಬಿಡ್ತಿರ್ಬೇಕು. ನಾ ಹೇಳಿ ಸಿಟ್ನ ಮಾತಾಡಿದ್ರೆ ಯಾವ ಯಾವನಾರು ಮಾತಾಡ್ಲಿ, ತಗೋನಕ್ ಹೋಗ್ಬೇಡ್ರಿ.
ಇವಾಗ ನಿಮಗೆ ಬಂದ್ರು, ನಿಮ್ ಬುಡಕ್ಕೆ ಬಂತು ಇವಾಗ.
ನಾನ್ ಕರೆದ್ರೆ ಒಂಥರ ಎಲ್ಲರೂ ಜನಗಳಿಂದ ನೋಡಂಗ್ ಮಾಡ್ಕೊಂಡು.
ಅವ್ರಿಗೆ ಸ್ಟ್ರೈಕ್ ಬಂದೈತಲ್ಲ.
ತುಂಬಾ ಹೋಪ್ ಇಟ್ಟಿದ್ವಿ, ನೀವು ಈ ತರ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ. ಏನಪ್ಪಾ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಇವಾಗ ಇವ್ರು ಶಶಿ ಬ್ರದರ್ ನಾವ್ ಕೇಳಕ್ಕಾಗಲ್ಲ ಯಾಕೆ?
ನೀನ್ ಅಲ್ಲಿಗೆ ಹೋಗ್ಬಿಡುವ.
ನಿಮಗೆ ಒಂದು ನಿಮಿಷ ಮೆಸೇಜ್ ಬಂತಲ್ಲ.
ಹೋಗ್ಲಿ, ಸ್ವಲ್ಪ ಸಮಾಧಾನವಾಗಿರ್ರಿ. ಗೊತ್ತೈತೆ ನೀವ್ ಮಾಡ್ತೀರಿ ಅನ್ನೋದು.
ಬಿಡ್ರಿ ಬ್ರದರ್. ಹಾ, ಏನು ಇಲ್ಲ.
ನೀವು ನೆಕ್ಸ್ಟ್ ಟೈಮ್ ಬಂದಾಗ ನಾ ಬರಲ್ಲ, ನಾ ಬಂದ್ರೆ ನೀವು ಬರ್ಬೇಡ್ರಿ ಅಷ್ಟೇ ಅಷ್ಟೇ ಅಷ್ಟೇ. ಆಯ್ತು, ಬೇಡ ನಡಿ ಅಪ್ಪ. ನಾ ನಿಮ್ ಫೋನ್ ಮಾಡಿ ಬ್ಲಾಕೇ ಮಾಡ್ತೀನಿ ನೆಕ್ಸ್ಟ್. ನಡಿ, ಆಯ್ತು ಹೋಗ್ರಿ. ನೀವು ಗ್ರೂಪ್ ಅಲ್ಲಿ ಇದ್ರೆ ನಾನ್ ಇರಲ್ಲ, ನಾನಿದ್ರೆ ನೀವ್ ಇರ್ಬೇಡ್ರಿ ಅಷ್ಟೇ.
ಅಲ್ಲ, ಈ ಮಗ ಕಲಾಕಾರ ಅಂತ ಗೊತ್ತಿತ್ತು, ಇಷ್ಟು ಕಲಾಕಾರ ನನ್ನ ಮಗ ಅಂತ ಗೊತ್ತಿದ್ದಿಲ್ಲ.